ತರಿಸಿದನು ಚಂದನದ ಸಾದಿನ ಭರಣಿಗಳ ಕರ್ಪೂರ ವರಕತ್ತೂರಿ ಜವಾಜಿ ಪ್ರಮುಖ ಬಹುವಿಧ ಯಕ್ಷ ಕರ್ದಮವ. ಹರಿವೃಕೋದರ ಪಾರ್ಥರಿದಿರಲಿ ಭರಣಿಗಳ ನೋಕಿದನು ಮಾಲ್ಯಾಂಬರ ವಿಲೇಪನದಿಂದಲಂಕರಿಸಿದರು ನಿಜತನುವ. ಅಂಕಕ್ಕಿಬ್ಬರು ಭಟರು ತಿಲಕಾಲಂಕರಣ ಶೋಭೆಯಲಿ ರಣನಿಶಂಕರನುವಾದರು ಸುಕರ್ಪೂರ ವೀಳೆಯಂಗೊಂಡು. ಬಿಂಕದೊಬ್ಬಿನ ರೋಮ ಪುಳಕದ ಮುಂಕುಡಿಯ ಸುಮ್ಮಾನದಂಕೆಯ ಝಂಕೆಗಳ ಭರವಿಲ್ಲವಿಸುದುದು ಭೀಮ ಮಾಗಧರ. ರಣದೊಳಾವುದು ಕೈದು ಹಿರಿಯುಬ್ಬಣವೋ ಪರಿಘವೋ ಸುರಗಿಯೋ ಡೊಂಕಣಿಯೋ ಗದೆಯೋ ಭಿಂಡಿವಾಳವೋ ಪರಶು ತೋಮರವೋ ಕಣೆಧನುವೋ ಕಕ್ಕಡೆಯೋ ಮುಷ್ಟಿಯೊಳ್ಹಣಿದ ಕಾವುದು ಸದರವದರಲಿ ಕೆಣಕಿ ನೋಡ ತನ್ನನೆಂದನು ಭೀಮ ಮಾಗಧನ. ಆಯುಧಗಳಲ್ಲೇನು ನೀನಾಗಾಯುತದ ಬಲನೆಂಬರ ನುಡಿವಾಯವೋ ಕಲಿ ಭೀಮದಿಟವೋ ನೋಡಬೇಹುದಲೇ. ಆಯಿತೇ ಸಮಜೋಳಿ ನಿನಗದು ಪಾಯವೋ ಚೊಕ್ಕೆಯವೋ ನುಡಿ ಮನದಾಯತವ ನೆನಗೆನುತ ಹತ್ತ ಹತ್ತಿಗನುವಾದ. ಧರಣಿಪತಿ ಕೇಳ್ಮಾಗಧನ ಮಂದಿರದ ರಾಜಾಂಗಣದೊಳವನೀಸುರರು ನೋಟಕರಾದರಿಲ್ಲಿ ಮುರಾರಿ ಫಲುಗುಣರು. ಎರಡು ಬಲ ಮೋಹರಿಸಿ ನಿಂದುದು ಪುರದ ಹೊರಬಾಹೆಯಲಿ ಕೃತ ಸಂಚರಣ ಕಾರ್ತಿಕ ಶುದ್ಧ ಪಾಡ್ಯದೊಳಾಹ ಆರಂಭ.
ಸಿಡಿಲು ಬೊಬ್ಬಿಡುವಂತೆ ಹೊಯ್ದರು ಮುಡುಹುಗಳ ಮಜಪೂತು ಮಲ್ಲೆನು ತಡಿಗಡಿಗೆ ನೂಕಿದರು ಲವಣಿಯ ನೀಡಿ ಸಾರದಲೇ. ತೊಡುಕಲಿಯದೆ ತಿರುಗಿದರು ಗಡಬಡಿಸಿ ದಂಡೆಯೊಳೊತ್ತಿದರು ಸಮಚಡಿಸಿ ನಿಂದರು ನೀಲ ನಿಷಧಾಚಲಕ್ಕೆ ಮಲೆವಂತೆ. ಜರಾಸಂಧನು ಚಂದನ, ಸಾಧು ಮೊದಲಾದವುಗಳನ್ನು ಕಸ್ತೂರಿ, ಜವಾಜಿ ಮೊದಲಾದವುಗಳಿಂದ ಮಾಡಿದ ಯಕ್ಷ ಕರ್ದಮವನ್ನು ತರಿಸಿ ಕೃಷ್ಣ, ಭೀಮ, ಅರ್ಜುನರ ಎದುರಿಗೆ ನೂಕಿದನು. ಅವರು ಉತ್ತಮವಾದ ಬಟ್ಟೆ, ವಿಲೇಪನ, ಹೂಗಳಿಂದ ಅಲಂಕಾರ ಮಾಡಿಕೊಂಡರು. ಭೀಮ ಜರಾಸಂಧರಿಬ್ಬರೂ ತಿಲಕದ ಅಲಂಕಾರ ಮಾಡಿಕೊಂಡು ಕರ್ಪೂರ ವೀಳ್ಯವನ್ನು ಮೆಲ್ಲುತ್ತಾ ಯುದ್ಧಕ್ಕೆ ಸಿದ್ಧರಾದರು. ಯುದ್ಧದಲ್ಲಿ ತಾವೇ ಜಯಶಾಲಿಗಳೆಂಬ ನಂಬಿಕೆ ಇಬ್ಬರಿಗೂ ಇತ್ತು. ಸೋಲಿನ ಅನುಮಾನವೇ ಇರಲಿಲ್ಲ. ತಮ್ಮ ಶಕ್ತಿಯನ್ನು ಕೂರಿ ಕುರಿತ ವಿಶ್ವಾಸದಿಂದ ಇಬ್ಬರೂ ರೋಮಾಂಚನಗೊಂಡಿದ್ದರು. ಗೆಲುವಿನ ಸಂತೋಷವನ್ನು ಮಿತಿಯಲ್ಲಿಟ್ಟುಕೊಂಡು ಘರ್ಜಿಸುತ್ತಿದ್ದರು. ಭೀಮನು, ಜರಾಸಂಧ, ಯುದ್ಧಕ್ಕೆ ನಿನಗೆ ಯಾವ ಆಯುಧವಿದ್ದರೆ ಅನುಕೂಲ? ಳಾಳವಿಂಡಿಗೆ, ಪರಿಘ, ಕತ್ತಿ, ಡೊಂಕಣಿ, ಗದೆ, ಭಿಂಡಿವಾಳ, ಗಂಡುಗೊಡಲಿ, ತೋಮರ, ಬಿಲ್ಲುಬಾಣ, ಕಕ್ಕಡೆ ಅಥವಾ ಇನ್ಯಾವುದಾದರೂ ಆಯುಧವನ್ನು ಆದ ತರಿಸಿಕೊ, ಇಲ್ಲವೇ ಮುಷ್ಟಿಯುದ್ಧವನ್ನು ಮಾಡೋಣ ಎಂದನು. ಜರಾಸಂಧನು, ಭೀಮಾ, ಆಯುಧಗಳಿಂದ ಏತರ ಯುದ್ಧ? ನೀನು ಅನೇಕ ಆನೆಗಳ ಬರ ಬಲ ಇರುವವನೆಂದು ಹೇಳುವ ಮಾತು ಸುಳ್ಳೋ ನಿಜವೋ ನೋಡಬೇಕು. ಇದು ನಿನಗೆ ಒಪ್ಪಿಗೆ ಅಂತಾದರೆ ಪಾಯ, ಚೊಕ್ಕೆಯ ಇವುಗಳಲ್ಲಿ ಯಾವುದಾದರೂ ಪಟ್ಟನ್ನು ಹಾಕಬಹುದು. ನಿನ್ನ ಮನಸ್ಸು ಏನೆನ್ನುತ್ತದೆ ಎಂದು ಹೇಳಿ ತೋಳುಗಳ ಕಾಳಕ್ಕೆ ಕಾಳಗಕ್ಕೆ ಅಂದರೆ ಮುಷ್ಟಿಯುದ್ಧಕ್ಕೆ ಸಿದ್ಧನಾದನು. ಜರಾಸಂಧನ ಅರಮನೆಯ ರಾಜಾಂಗಣವೇ ಯುದ್ಧದ ಸ್ಥಳ. ಅತ್ತ ಜರಾಸಂಧನು ಶಾಂತಿಗೆಂದು ಕರೆಸಿದ್ದ ಬ್ರಾಹ್ಮಣರು, ಇತ್ತ ಕೃಷ್ಣ ಅರ್ಜುನ ಕೃಷ್ಣರು ನೋಟಕರು. ಊರ ಹೊರವಲಯದಲ್ಲಿ ಜರಾಸಂಧನ ಪಾಂಡವರ ಸೈನ್ಯಗಳು ಎದುರಾಗಿ ನಿಂತವು. ಕಾರ್ತಿಕ ಶುದ್ಧ ಪಾಡ್ಯದ ದಿನ ಯುದ್ಧ ಆರಂಭವಾಯಿತು. ಸಿಡಿಲಿನ ಸದ್ದು ಕೇಳುವಂತೆ ಅವರು ತೋಳು ತಟ್ಟಿದ ಸದ್ದು ಕೇಳಿಸಿತು. ಮಝ, ಪೂತು, ಜಟ್ಟಿ ಎನ್ನುತ್ತಾ ಒಬ್ಬರೊಬ್ಬರು ಕೈ ನೀಡಿ ತಪ್ಪಿಸಿಕೊಂಡರು. ಎದುರಾಳಿಯ ಹಿಡಿತಕ್ಕೆ ಸಿಕ್ಕದೆ ಹಿಂದಕ್ಕೆ ಬಂದರು. ದಂಡೆಯನ್ನೊಡ್ಡಿ ಹಿಂದಕ್ಕೆ ಒತ್ತಿದರು. ನೀಲಪರ್ವತವು ನಿಷಧ ಪರ್ವತವನ್ನು ಎದುರಿಸಿ ನಿಂತಂತೆ ನಿಂತರು.